ಕಳ ಹೊಡಿಬೇಡ ಕಳ, ಏ ಕಳ
ಬಾ.
ಬಾ.
ಮ್ಯಾಗ ಮ್ಯಾಗ ಕಾಕ್ ಮ್ಯಾಗ ಮ್ಯಾಗ ಮನ್ಸದ್ ಮ್ಯಾಗ.
ಇವತ್ತಕ್ಕೆ ಸೈ ಹೊಡಿಬೇಕು ಅನ್ನಕಂತಾರ ನೋಡ್ರಿ ಪಾಪ.
ಯಪ್ಪ, ಗಣೇಶಂದ ಮೊದಲೇ.
ಮತ್ತೆ ಅದೇ ಹೇಳಕಂತೀನಿ, ಹುಣಸೆ ಭತ್ತ ಬಂದದಂತ. ಇವತ್ತು ವಿಡಿಯೋ ಮಾಡೋದ ಸಂಡೇ.
ಇದನ್ನ ಹಿಡ್ಕೋಬೇಡ.
ಮರಡವ್ರು ಮಾಡಲ್ಲ, ಮನೆಗೆ ಓಡಿಸ್ತೀನಿ.
ಬಾ. ಹಂಗೆ ಹೋತ ಹನುಮಂತೇವ್ರ ಗುಡಿ.
ನಮ್ಮ ಮನ್ಯಾಗ ಹುಂಚ ಬತ್ತ ಬಂದದ, ಅದು ಓಡ್ಸಕ್ ಹೋಗತ್ತೀವಿ. ಯವ್ವ, ಅದೇನ?
ಚಂದ.
ಬಂದ. ಅಲ್ಲಿಗೆ ಮ್ಯಾಗ. ಯಪ್ಪ, ಇದು ಬಿಡಪ್ಪ.
ಮನೆಗೆ ಹೋಯ್ತಂದ್ರೆ ಮತ್ತೆ.
ಇಲ್ಲ, ಹೋಗಲ್ಲ ಇಲ್ಲಿ.
ಇವ.
ಅಯ್ಯೋ.
ಅಮ್ಮಿ, ಅಲ್ಲಿ ಹಚ್ಚಿದೆ ಅದನ್ನ.
ಯವ್ವ, ಸೈ ಹೊಡಿಬೇಕು ಅನ್ನೋದಕ್ಕೆ ಬ್ಲಾಗ್ ಇಲ್ಲ ಇಲ್ಲಿ.
ಹ್ಮ್.
ಬ್ಯಾಗ ಸಾಯ್ವಡಿ ಕಾಕ. ಅಮ್ಮಿ, ಇರ ಮ್ಯಾಗ ಬರ್ತದ, ಮ್ಯಾಗ ಬರ್ತದ.
ಕಾಕ, ಒತ್ತಿಗೆ ಒತ್ತಿಗೆ.
ಒತ್ತಿಡ, ಅದೇ ಒತ್ತಿಡ.
ಗ್ಲಾಸ್ ಹೊಡಿತದ ನೋಡಿ.
ಯೋ, ಬ್ಯಾಡಮ್ಮಿ, ಅದ್ರ ಮೇಲೆ ಇಡು.
ಗ್ಲಾಸ್ ಇರ್ತದೆ, ತೆಗಿಬೇಕದು.
ಅವಾಗ ಚಂದ ಕುಂತಿತ್ತು.
ವಾ, ವಾ.
ಒತ್ತಿಡಮ್ಮಿ, ಅಲ್ಲೇ ಸತ್ತೋಗ್ಲ ಅದು. ಇಲ್ಲ ಅಮ್ಮಿ, ಸತ್ತೋಗ್ಲಿ.
ಕಾಕ, ಒತ್ತಿಡಿ.
ಇಲ್ಲ ಅಮ್ಮಿ, ಸಾಯ್ಬಿಡ್ಬೇಕಾರ. ಇಲ್ಲ, ಬೇರೆ ಮನೆಗೆ
ಒತ್ತಿಡಿ.
ಒತ್ತಿಡಿ ಒತ್ತಿಡಿ ಒತ್ತಿಡಿ.
ಹೋಗ್ತದ.
ನಿಮ್ಮನೆಗೆ ಬರ್ತದ ನೋಡು ಮತ್ತೆ.
ಹ್ಮ್ ಬ್ಯಾಡಮ್ಮಿ, ಸಾಯ್ಬಿಡಿ, ಅಲ್ಲೇ ಸಾಯ್ಬಿಡ ಅದ್ರ.
ಅಲ್ಲಿ ಮ್ಯಾಗ ಮೇ ಫೋಟೋ ಬನ್ನಿ.
ಎತ್ತ ಬರ್ತೀವಿ.
ಯಪ್ಪ, ಆ ಕಡೆ ಬಿದ್ದ ನೋಡ್ಲೆ ಮಳ್ಳ.
ಸಾಯ್ಬಿಟ್ಟು ಬಿಡೋದ್ರ.
ಬಿದ್ದ ನೋಡೆ ಮಳ್ಳ.
ಯವ್ವ, ಸ ಪಾಪ ಆತದ ನೋಡ್ರಿ.
ಏ, ಇರ್ಲಮ್ಮಿ, ನಮಗೆ ಹತ್ತಲಿ.
ಅಯ್ಯ, ನಾಯಿ ಸಾಯಿ ಹೊಡಿತೀರಲ್ಲ.
ಸಾಯ್ಬಿಟ್ಟು ಸ್ವಲ್ಪ ಸ್ವಲ್ಪ ಉಳಿಸು ಜೀವ, ಸ್ವಲ್ಪ ಸಾಯ್ಬಿಟ್ಟು. ಕಾಕ, ನೀ ಅಲ್ಲೇ ಈ ಕಡೆ ಚುಚ್ಚಲಿ.
ಸಾಯಿ ಹೊಡಿಬಾರ್ದು ನೋಡಿ ಯವ್ವ.
ಕಚ್ಕನ್ ಚುಚ್ಚಿ ಬಿಡ್ಲೆ.
ಚುಚ್ಚಿಗೆ ಚುಚ್ಚಿಗೆ ಚುಚ್ಚಿಗೆ.
ಇವ ಟೀ ಬಿಸಾಕಿದ್ಲ ಅಂದ್ರೆ ಆಯ್ತು.
ಸೈ ಹೊಟ್ರ ಪಾಪ ಆಗ್ತದ ನಮ್ಮ. ಅದು ಮೊದ್ಲೇ ಗಣಪತಿ ಅದ.
ಗಣಪತಿ ಮುಂದೆ ಇರ್ತದ.
ನೋಡ್ರಿ, ಹುಂಚೆ ಭತ್ತ ಅದ. ಇವ್ರು ಸೈ ಹೊಡಿ ಅನ್ನಕೊಂತಾರ ನೋಡ್ರಿ ಪಾಪ. ಹಾ, ಇಲ್ಲ ಅದು.
ನೋಡೋಣ.
ಅದ ಚುಚ್ಚು.
ಅದ್ರ ಮೋತಿ ಅದು ನೋಡಿದ್ರೆ ಸ್ವಲ್ಪ
ಚುಚ್ಚು ಕಾಕ, ಚುಚ್ಚು.
ಚುಚ್ಚ.
ಪಾಪ ಅನ್ನಿಸ್ತದ.
ಚುಚ್ಚಾಮಿ.
ನೀರ್ ತುಂಬಿಲ್ಲ ಕಣ್ಣಿನ್ಯಾಗ ನೋಡಿ.
ಏ, ಇರ್ಲಿ ಬಿಡಮ್ಮಿ, ಸತ್ರ ಸಾಲಿ ಬಿಡು.
ಆಮೇಲೆ ನೀರ್ ಪೀರ್.
ಹ್ಮ್.
ಹೌದಿಲ್ಲ?
ಹೇ.
ಚೂಡ ಐಸಿರು ಕಡಿಮೆ ಅಂತ ಸುಮ್ಮನೆ.
ಇಲ್ಲ ಅಲ್ಲಿ ಅದು ಅದಕ್ಕೂ ಜಾಗಕ್ಕೆ ಇಟ್ಟು ಕೊಟ್ಟು ಹಿಂಗೆ ಒತ್ತಿ ಹಿಂಗೆ ಕಿಚಿ ಕಿಚಿ ಮಾಡಿ ಹೊಡ್ತೀನಿ.
ಕಾಕ, ಏನ್ ವಿಡಿಯೋ? ಸರಿ.
ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕುಂತ ನೋಡ್ರಿ ಮೂರನೇದು.
ಚುಚ್ಚಮ್ಮಿ, ಚುಚ್ಚಮ್ಮಿ.
ಅದ್ರ ಕಣ್ಣಾಗ ಜೀವ ನೀರ ನೋಡ್ರಿ.
ಯವ್ವ, ಕಡಿಮೆ.
ಕಾಕ, ಚುಚ್ಚಮ್ಮಿ, ಚುಚ್ಚು ಚುಚ್ಚು.
ಹಾ. ಏ ಪೋರ ಹೆಂಗದಲ್ಲ ಚುಚ್ಚ ಅಂತದ.
ಇಲ್ಲ ಮಿ, ಚುಚ್ಚು ಸಾಯ್ಬಿಡಿ, ಏನಾಗಲ್ಲ ಅದು.
ನೀ ವಿಡಿಯೋ ಮಾಡು ಕಮ್ಮಗ.
ದೂರ ಸಲ್ಬಿಟ್ಟು ನಾನೇ ಸಾಯ್ಬಿಡ್ತೀನಿ.
ಉಯ್, ಕಾಕ ಹೆಂಗ್ ಮಾಡ್ತದ ಬಾ.
ಬಾ.
ಅಲ್ಲಿ ಬಂತಮ್ಮಿ.
ಎಲ್ಲ?
ಅಲ್ಲಿಗ
ಎಲ್ಲ?
ಇಲ್ಲಿ.
ಅಲ್ಲಿ ಅಲ್ಲಿ ಗೊತ್ತ.
ಅಯ್ಯ, ನೋಡ್ದ, ಬೇಕಿದ್ರೆ ತಾ ಬಡಿತ ಏನು ಮರಿಗಣ ತುರ್ಕ್ಲಿ, ಏನು ಮರಿಗಣ ತುರ್ಕ್ಲಿ. ಚಂದ ಹೊಡಿ.
ಎಲ್ಲ ಚುಚ್ಚ ಈಗ, ಎಲ್ಲಿ ಚುಚ್ಚ?
ಇಲ್ಲ ಮೇ, ಎರಿಚಿನಿ.
ಅಲ್ಲೇ.
ಎಲ್ಲಿ?
ಯಾಕೆ ಸೈಕಲ್
ಇಲ್ಲ.
ಬ್ಯಾಟ್ರಿ ಕಡಿಮೆ ಬ್ಯಾಟ್ರಿ ಐತೆ ಹೊಡೆಯಲ್ಲ
ಬ್ಯಾಟ್ರಿಲಿಂದ ಹೊಡ್ತೇನೆ.
ಹೌದಾ? ಕೊಡುಗೆ ಕೊಡಾಕ.
ಈಗ ಹುಂಚೆ ಬತ್ತು ಹೊಡ್ಯಾಕ ಕುಂತೀವಿ, ಹೊಡೆಯವಲ್ಲಿವಿ, ಅದಕ್ಕೆ ಹೊರಗೆ ಓಡಿಸ್ಲತ್ತೀವಿ.
ಕೌ ತೆಗಿಬೇಕು.
ಇಲ್ಲ, ಸಾಯ್ಡ್ಬೇಕು.
ದಬ್ಬ ಬಡಿ ದಬ್ಬ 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 ಹುಡುಕ ಬ್ಯಾಟ್ರಿ
ಹೈ, ಈ ಪಾರಂಗದಲ್ಲ.
ಹ್ಞೂ
ಬಾರಿ ಕೊಡುವ ನಿಮ್ಮ ಅಪ್ಪ.
ಅಕ್ಕ ಅಲ್ಲೇ ಅದ, ಅಲ್ಲೇ ಅದ.
ಇತ್ತ ಇತ್ತ ಚುಚ್ಚು.
ಈ ಚೀಲ ಬಿಡಕ, ಅಲ್ಲಿ ಚೀಲ ಬಿಡಕ.
ಚಲೋ ಚಲೋ.
ಆ ಕಡೆ ಇಲ್ಲ. ಆ ಕಾಕ, ಆ ಕಡೆ ಇಲ್ಲ ಕಾಕ.
ಎಲ್ಲಿ
ಇದ್ರ ಬಿಡಕಾದ, ಇದ್ರ ಗಚ್ಚ ಚೀಲದ ಬಿಡಕದ. ನೀ ಆಚೆಕೋ ಕಾಕ, ನೀ ಆಚೆಕೋ ಅದು.
ಯಾವ ಅಂಜಿಕ್ ಬರ್ತದ ನಂಗೆ, ಯಾವ ಅಂಜಿಕ್ ಬರ್ತದ ನಂಗೆ.
ಅಲ್ಲಿ ಬಿಡಕ್. ಏ, ಕರ್ಕೊಂಡ್ ಹೋಗೋಣ ನೋಡಕ್. ಆ ಕಡ್ಲಿಂತ ಆ ಕಡೆ ಹೋಗ್ ನೀನು. ಮ್ಯಾಗ ಮ್ಯಾಗ ಕಾಕ್, ಮ್ಯಾಗ ಮ್ಯಾಗ, ಮನ್ಸದ ಮ್ಯಾಗ.
ಎಲ್ಲಿ ಎಲ್ಲಿ ಎಲ್ಲಿ
ಅಲ್ಲಿ ಅಲ್ಲಿ ಮ್ಯಾಗ ಬಂತು.
ಫೋಟೋದಾಗ
ಫೋಟೋದಾಗಲ್ಲ, ರಿಯಲ್ ರಿಯಲ್. ಅಲ್ಲಿ ಅಲ್ಲ ಮೀ, ಅಲ್ಲಿ ಮಂಚದ ಮ್ಯಾಗ.
ಎಲ್ಲಿ?
ಮಂಚದ ಮೇಲೆ ಇರ್ತದ.
ಈ ಕಡೆ ಐತೆ.
ಆ ಕಡೆ ಬಂತಿಗೆ.
ಗುಡ್ಡಿ ಜಾಗ ಹೇಳ್ಬೇಕಲ್ಲ ಕರೆಕ್ಟ್.
ಆ ಇಲ್ಲಿ ಮಂಚ ಇದೆ, ದೊಡ್ಡದಾದ ಇದು ಮಂಚ. ಯಾರು ಮಾಡ್ಸಿರಿ? ಇದು ಮಂಚ ಯಾರು ಮಾಡ್ಸಿರಿ? ಇಲ್ಲಿ ನೋಡ್ರಿ, ಹುಂಚೆ ಬತ್ತ ಇಲ್ಲಿ ಅದ.
ಒತ್ತಿಟ್ರ ಕೆಲಸನೇ ಹೋಗ್ತಿತ್ತಲ್ಲ ಮ್ಯಾಲ.
ಎಲ್ಲಿ ಕೆಲಸ?
ಕಲ್ಲಿ ಒತ್ತಿಟ್ರೆ ಸಾಧ್ಯ ಒತ್ತದ.
ಅಯ್ಯ, ಇಲ್ಲಿ ನೋಡ್ರಿ, ಈಗ ಮುಂಚೆ ಬತ್ತಕ್ಕೆ ಸೈ ಹೊಡಿಬೇಕು ಅನ್ನಕಂತಾರ ನೋಡ್ರಿ ಪಾಪ.
ಯಪ್ಪ ಗಣೇಶಂದ ಮೊದಲೇ.
ಮತ್ತೆ ಅದೇ ಹೇಳಕಂತೀನಿ. ಅದು ಏನಾಗ್ಯದ ಹೇಳ? ಮಾಯ ಆಗ್ಯದ ಅದು.
ಎಷ್ಟು ಸಲ ನೋಡ.
ಎಲ್ಲಿ
ಸುಮ್ಮನೆ ಸುಮ್ಮನೆ ಹೋಗಿ ಚುಚ್ಚಿ ಬಿಡು, ಸಾಯ ಹೊಟ್ಟು ಬಿಡ, ಸಾಯ ಹೊಟ್ಟು ಬಿಡ.
ಕಳ ಬಡಿ ಕೊಡು.
ಕಾಕ ಓಡಿಸ್ಬೇಡ ನೋಡು, ಚುಚ್ಚಿ ಬಿಡು. ಸ್ವಲ್ಪ ಜೋರು, ಸ್ವಲ್ಪ ಜೋರು, ನಾಡ್ ಚುಚ್ಚುತ್ತಿ.
ಅಕ್ಕ ನೋಡ್ರಿ, ಅಕ್ಕ ನೋಡ್ರಿ, ಅಕ್ಕ ನೋಡ್ರಿ.
ಆ ಕಡೆ ಆ ಕಡೆ ನಿಂದಿರ್ಬೇಕು ಮತ್ತೆ ಬೇಕಾರೆ.
ನಾ ಈ ಕಡೆ ನಿಂದಿರ್ತೀನಿ.
ಪಟ್ನೆ ಆ ಕಡೆ ಆ ಕಡೆ ಬಿಡ್ಬೇಕು.
ಬಾ.
ಬಾ.
ಇವತ್ತು ಅದಕ್ಕೆ ಇವತ್ತು ರಾತ್ರಿ.
ಹೊಡಿ ಕಾಕ, ಹೊಡಿ ಹೊಡಿ ಹೊಡಿ, ಅಲ್ಲೇ ಹೊಡಿ ಹೊಡಿ ಅಮ್ಮ, ಹೊಡಿ, ಸಾಯ ಹೊಟ್ಟಿ ಹೊಡಿ, ಸಾಯ ಹೊಟ್ಟಿ.
ಅದು ಸಿಗ್ಬೇಕು ಹೊಡ್ಯಾಕ.
ಹಾ, ಅಲ್ಲೇ ಅದ ಕಾಕ.
ಅದ ಓ
ಜಾಗನೂ ಬಿಡ್ಬೇಕು.
ಹೊಡಿ ಕಾಕ, ಅಲ್ಲೇ ಹೊಡಿ.
ಶಾಣಿಗೆ ಮಜ್ಜಿಗೆ.
ಇಲ್ಲಿ ಅದ.
ಇಲ್ಲಿ ನೋಡ್ರಿ ಹುಣ್ಸೆ ಬತ್ತಿ ಕೊಡಿ. ಇಲ್ಲಿ ನೋಡ್ರಿ ಹುಣ್ಸೆ ಬತ್ತಿ ಹೊಡ್ಯಕ್ ಕುಂತಾರ. ನಮ್ಮ ಅತ್ತೆ ಹೊಡ್ಯಾಕ ಕುಂತಾಳ ನೋಡ್ರಿ. ತಗ
ಇಲ್ಲ, ಇದು ಎಳೆ ಎಳಿತೀನಿ, ಅಲ್ಲಿ ಅಲ್ಲಿ ನಿಂದಿರ್ಬೇಕು. ನಾನೇ ಈಗ ಬರ್ತೀನಿ.
ಹುಡುಕಾದ್ ನೋಡ್ರಿ.
ಒಯ್ತು ಒಳಕ್ಕೆ ಒಯ್ತು.
ಯಾಕಡೆ ಐತು? ಒಳಗೈತು. ಅಯ್ಯ ಅಡ್ಡಾವ ಎಡ್ಡ ಅಡ್ಡಾವ ಏಸಾವ
ಹೊಡಿ ಕಾಕ, ಅಲ್ಲೇ ಒಂದ್ ಚುಚ್ಚ
ಗ ಇಲ್ಲಿ ಅದ ನೋಡ್ರಿ, ಗಲ್ಲಿಗೆ ಮನುಷ್ಯನಾಗ.
ಹೊಡ್ರಿ ಹೊಡ್ರಿ. ಸುತ್ತಟಿ ಸಾಯ್ಬೇಕು ನೋಡು ಕಾಕ.
ಅಯ್ಯ
ಹಾಂ, ಸುಮ್ಮನೆ ಸುಮ್ಮನೆ ಎಲ್ಲೋಯ್ತು? ಹ್ಞೂ,
ಅವ್ರು ಹೊರಗೆ ಹೆಂಗ್ ನಿಂತಾರ?
ಒಳಗೆ ಹೋಗ್ಯದ ಆಯ್ತು.
ಮ ಇವು ತೆಗಿಲಕೈತ್ರಿ, ಅದು ಒಳಗೈತಿ ಮಾಡಲ್ಲ ಇವತ್ತು ಅಡಿಗೆ. ಎಲ್ಲೇನು ಮುಂದೆ ಬರ್ತದೆ ಆ ಕಡೆ ಹೋಯ್ತು. ನಿಮ್ಮ ಏನು ಹೇಳ, ಎಲ್ಲ ಹೊರಗೆ ಹಾಕ್ರಿ, ಹೊರಗಿಡ್ರಿ, ಇಲ್ಲ ಅಡಿಗೆ ಮನೆಗೆ
ಅಲ್ಲಿ ಇದ್ದಿದಲ್ಲ, ಇಲ್ಲಿಗೆ ಹೆಂಗ್ ಬಂತ?
ಮತ್ತೆ ಅವ್ರು
ಬಾ. ಕೈಯಾಗ ಬಡಿಗೆ ಇಲ್ಲ ನೋಡ್ಯಾಕ. ನೋಡ್ರಿ, ನೀರು ಬಸ್ಲಿ ಆತದ.
ಇರಿ ಇರಿ ಇರಿ, ಬರ್ಲಿ ಅಲ್ಲಿ ಒತ್ತಿಡಿತಾನೆ ಸುಮ್ಮನೆ.
ಅಲ್ಲಿಗೆ ಹೆಂಗ್ ಗೊತ್ತಿಡ್ಬೇಕು?
ಇಲ್ಲ.
ರೇ ರೇ ರೇ, ಇಲ್ಲ.
ಅಲ್ಲೇ ಅದ.
ಇಲ್ಲ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ಚುಚ್ಚು ಕಳ್ಳ, ಚುಚ್ಚು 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 ಚುಚ್ಚು, ಹುಡುಗಿ ಹುಡುಗಿ ಹುಡಿ ಕಳ್ಳ ಕಳ್ಳ, ಹೊಡಿ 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 ಕಾಕ ಮ್ಯಾಗ.
ಇರ್ಗೆ ಕೋಡಿಗೆ ಕೋಡಿಗೆ ಅದಿರ್ಗೆ ಕೋಡಿಗೆ.
ಇಲ್ಲ.
ಆ ಬಂಡೆ ಅಂತ ತೆಗಿ, ಬಂಡೆ ಅಂತ ತೆಗೀರಿ. ಅದು ಬಂಡಿ ಮುದ್ಗಿ ತೆಗಿ. ಕಿದ್ರ ಬುಡ್ಕಾರೆ ನೋಡು.
ಮುಂಜಾನೆ ಸೊಂಟ ಬಡ್ಕಂತೀನಿ.
ಅದಿದು ಸಿಗ್ತದಿಲ್ಲ, ಅದ್ರ ಜಾಲಿ ಸಿಗ್ತದಿಲ್ಲ.
ಸುಮ್ಮನೆ ಇವತ್ತು ಒಂದು ಗಂಟೆ ಆಗಲಿ ರಾತ್ರಿ.
ಒದ್ರ ಬೇಡ, ಒದ್ರ ಬೇಡ.
ಇವು ಹೊರಗೆ ಅವಾಗೆ ಹೊರಗಿಟ್ಟಿದ್ರ
ಶನಿಶಿ
ಅವಾಗೆ ಹೊರಗಿಟ್ಟಿದ್ರ ಅದು ಇಟ್ಟಕೊಂಬಂದಿಡು.
ಸರಿ ಕಡ್ಮ
ಇದೇ ಕೆಲಸನೇ
ನೋಡ್ರಿ ಈಗ ಇಷ್ಟು ಚೀಲ ಎಲ್ಲ ತೆಗೆದಾಕ್ಯಾರ ನೋಡ್ರಿ. ಒಂದ್ ಒಂದ್ ಜೀವ ಒಡೆಸಲಕ್ ಪಾಪ.
ಸುಟ್ಟು ಬರಕತ್ತ ನನಗೆ.
ಸರಿ.
ಕಾಕ
ಬರ್ತಾವ ನೋಡಿ ರೌಂಡ್ ಒಳಗಿನ ಮನ್ಯಾಗ ಸಾಮಾನ್ಯ ಕುಂತಿರ್ತಾನ ನೋಡು.
ಬರ್ತಾವ ನೀವು.
ನೀ ಇಲ್ಲೇ ನಿಂದ್ರು. ಹಾ, ಅಲ್ಲೇ ನಿಂದ್ರು. ಮತ್ತೆ ನಿಂದೇನದ ಕೆಲಸ ಅದೇ.
ಇಲ್ಲಿ ನೋಡ್ರಿ, ಅವ್ರ ಆಯ್ಕೆ ಬೈಲೆ. ಇಲ್ಲಿ ನೋಡ್ರಿ, ಈಗ ಎಲ್ಲ ಸಾಮಾನು ತೆಗೆದ್ರ ಹೊರಗೆ.
ಚಿನ್ನಿನ ಮನ್ಯಾಗ
ಯಾಕಂದ್ರ ಒಂದ್ ಜೀವ ಹೊಡ್ಯಾಕ ಕುಂತಾರ.
ಒಂದು ಜೀವ ಬಿಡೋರು ಇವತ್ತು. ನಾಯಿ ನೀ ಬಂದ್ರೆ.
ನಾಯಿಗ್ ಬಿಡಮ್ಮ ಒಳಗ ನಾಯಿಗೆ.
ಹೌದಕ್ಕೆ ನಾಯಿಗದು.
ಬೇಡ. ವಾ.
ಕಾಕ ಇಲ್ಲಿ, ಪುಟ್ಟಿ ಬನ್ನಿ, ಪುಟ್ಟಿ ಬನ್ನಿ.
ಹೊರಗೆ ಹೋಯ್ತು ನೋಡ್ಬಿಡವ.
ಇಲ್ಲ ಇಲ್ಲ ಆತ್ ನೋಡ್ರಿ.
ಕಾಕ ಹೊಡಿ ಸಹಸ್ರ ಹೊಡಿ ಸಹಸ್ರ.
ಹೊಡಿಬೇಡ ಕಳ್ಳ.
ಬಾತ್ರೂಮ್ ಮುಚ್ಚಿದ್ರು.
ಯಾಕೆ ಮುಚ್ಚೋದು? ಬಿಡು, ಓಡ್ಸು, ಹೊಡಿಬೇಡ, ಹೊಡಿಬೇಡ.
ಇಟ್ಟಂತ ಇಟ್ಟಂಗೆ ಇಟ್ಟಂಗೆ
ಹೋಗ್ ಅನ್ನೇ ಅವನು. ಅಯ್ಯ ಪೋರಿ ಹೊಡಿ ಅಂತದಲ್ಲ. ಇಲ್ಲ ಅದ್ ನೋಡ್ರಿ ಈಗ.
ಇಲ್ಲಿ ಇಲ್ಲಿ.
ಈಗ
ಸುಪ್ ಸುಪ್ ಸುಪ್. ಯಾಕ ಹೊಡೆ?
ಅಯ್ಯ ಬಾಕಲ್ ಮುಚ್ಚ. ಹೋಯ್ತಾ ಬಿಡು, ಹೋಯ್ತು ಬಿಡು.
ಈ ಕಡೆ ನೋಡ, ಈ ಕಡೆ.
ಕಳ ಹೊಡಿಬೇಡ ಕಳ. ಏ ಕಳ, ಕಳ ಸೈ. ಏ ಕಳ ಹೊಡಿಬೇಡ. ಏ ಕಳ, ಏ ಕಳ ಹೊಡಿಬೇಡ ಕಳ. ಓಡ್ತದ ಬಿಡು ಅದು, ಹೋಗ.
ಅದ್ ಬಡಿಗ್ ಸಾಮಾನು.
ಗೆ ಅದು ದೇವ್ರಿಂದ ಅದು ಗೆ ಮಾಯ ಐತ ಅದ, ಮಾಯ ಐತ ಅದ.
ಮಾಡಬೇಡ ಮಕ್ಕ ಕಡೆ ಸೈಡಿಗೆ ಎಲ್ಲೇನು ಹೋಗಿ ಉಂಡು ಬರ್ತೀನಿ.
ಅದು ದೇವ್ರಿಂದ ಅದ್ ನೋಡ್ರಿ ಗಣಪತಿದು, ಅದಕ್ಕೆ ಮಾಯ ಐತೆ.
ನಾ ಹಂಗ ಬಿಟ್ನ ಏಟು.
ಬಂತಲ್ಲ ಎಕಡೆ ಬೈತು ಬಡ್ಕಂದು
ದೇವ್ರಿಂದ ಅದಕ್ಕೆ ಅದ, ದೇವ್ರಿಂದ ಅದಕ್ಕೆ ಅದ.
ಬಂದ್ ನಿನ್ನ ಮನ್ಯಾಗ ಆಗಲೇ ಇಲ್ಲ ನನಗ.
ಏ ಬಾಗ್ಲು ಮುಚ್ಚಲೇ. ಐಸೆ.
ಸತ್ತಿತ್ ಬಿಡಲ್ಲ, ಸತ್ತಿತ್ ಬಿಡು. ಅಲ್ಲಿ ಆದಲ್ಲ.
ಕಳ ನೋಡ್ರಿ ಈಗ ಸಾಯ್ವಟ ನೋಡ್ರಿ, ನೋಡ್ರಿ ಕಳ ಪಾಪ ನೋಡ್ರಿ ಈಗ
ನಾ ಹೊಡೆದ ನಿಮ್ ಬಿಟ್ಟು.
ಪಾಪ ಮರಿ ನೋಡ್ರಿ ಪಾಪ ಸಾಯ್ವಟ ಈಗ
ಕುಡ್ದಾಗ ಹಾಕಿರೆ, ಕುಡ್ದಾಗ ಹಾಕಿ.
ನೋಡ್ರಿ ಕಳ್ಳನೇ ಸಾಯ್ವಟ ನೋಡ್ರಿ.
ಕಳ ಹೊಡೆದ ನಾನು.
ಹ್ಮ್
ಕಳಪ್ಪ ಬರ್ರಿ ಪಾಪ.
ಆ ಕಡೆ.
ನೀರ್ ನೀರ್ ನೀರ್
ಅಯ್ಯೋ,
ಹ್ಮ್ ನೀರ್ ನೀರ್ ತಮ್ಮ ಎರಡಿದ್ದು
ಹೊಡೆದ ನೋಡ್ರಿ, ನಿಮ್ಮ ಕೈಲಿ ಏನು ಮಾಡ್ಲಕ್ ಆಗ್ಲಿಲ್ಲ.
ಈಗ ಸ್ವಲ್ಪ ನೀರ್ ಹಾಕಮ್ಮ.
ನೀನ್ ಹೆಂಗೆ
ಗೆ ಹೊಡಿಬಾರ್ದು ಗಾಯ್, ನೀ ಏನ್ ಅವು ಹೊಡ್ಯಾವತ್ತಾವ, ಅವಕ್ಕೇನಾತಾವ. ಒಟ್ರು ನೋಡ್ರಿ ನಮ್ಮ ಅವ್ವ ಕಾಳ ಇಬ್ಬರು ಹೊಡೆದ್ರು ಪಾಪ. ಹೊಡಿಬ್ಯಾಡ್ದಿತ್ತು, ನಾ ಹೊಡಿಬೇಡ ಹೊಡಿಬೇಡ ಅಂದೆ, ಅಂದ್ರೆ ಬಿ ಹೊಡೆದ್ರ. ನಾವು ಬೇಕಂತ ಹೊಡಿಲಿಲ್ಲ ಮನ್ಯಾಗ, ಯಾಕಂದ್ರೆ ಹೊಡಿಬಾರ್ದು ಪಾಪ, ಪ್ರಾಣಿಗಳಿಗೆ ಬದುಕಕ್ಕೆ ಬಿಡ್ಬೇಕು. ಮನೆಗಿದ್ರೆ ಹೊರಗೆ ಓಡಿಸ್ಬೇಕು ಅಷ್ಟೇ ಅವಕ್ಕೆ. ಅವು ಭೀ ನಮ್ಮಂಗೆ ಅವು ಭೀ ನಮ್ಮಂಗೆ ಬದುಕ್ತಾವ ಪಾಪ.
ಪಾಪ ಗಂಗಾ ಎಲ್ಲಿ ಅದ?
ಇರ್ ನೋಡ್ರಿ ಈಗ ಇದ್ರಾಗ ಈಕಿ ಬ್ಯಾಳ ನೋಡ್ರಿ, ಒಂದು ಜೀವ ತಿಂದ್ರ ನೋಡ್ರಿ ಇವರೇ ನೋಡ್ರಿ.
ಚಿನ್ನಿ, ನಿನ್ನ ಊಟ. ಚಿನ್ನಿ, ನಿನ್ನ ಊಟ.
ಅವು ಪಾಪ ಮ ಜೀವ ಅವು ಭೀ ಬದುಕ್ಬೇಕಿಲ್ರಿ, ನೀವೇ ಹೇಳ್ರಿ.
ನಾನು
ಚಿನ್ನ ತಂದು ಕೊಡ್ಬೇಕಂತ ಮಾಡಿದ್ಯಾ ಮಾಡಿದ್ದು.
ಈಕೆ ಒಬ್ಬಾಕಿ ಒಡೆ ಅಂದಕ್ಕಿ ಮತ್ತು ಈಕೆ ಒಬ್ಬಾಕಿ ಒಡೆ ಅಂದೈತಿ. ಈತ ಹೊಡೆದತ್ತ ನಮ್ಮ ಅವ್ವ ಹೊಡೆದ.
ಅವ್ವ, ಯಪ್ಪ, ನನಗ ಸುಟ್ಟು ಬಂದಿತ್ತು ನನಗೆ.